ಎಲ್ರಿಗೂ ನಮಸ್ಕಾರ. ಇವತ್ತು mahashivratri. mahashivratri ಹಬ್ಬದ ಪೌರಾಣಿಕ ಹಿನ್ನೆಲೆ ಏನು, ಹಾಗೆ ವೈಜ್ಞಾನಿಕ ಮಹತ್ವ ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ. mahashivratri ಹಬ್ಬನ ಶಿಶಿರ ಋತುವಿನ ಮಾಘ ಮಾಸದ ಶುಕ್ಲ ಪಕ್ಷದ ಹದಿನಾಲ್ಕನೇ ದಿನ, ಅಂದರೆ ಚತುರ್ದಶಿಯ ದಿನ ಆಚರಣೆ ಮಾಡಲಾಗುತ್ತೆ. ಈ ತ್ರಯೋದಶಿಯನ್ನ ಶಕ್ತಿಯೇ ಶಕ್ತಿಯ ಸ್ವರೂಪ ಅಂತ ಹೇಳ್ತಾರೆ. ಅದೇ ರೀತಿ ಚತುರ್ದಶಿಯನ್ನ ಶಿವನ ಸ್ವರೂಪ ಅಂತ ಹೇಳ್ತಾರೆ. ಇವೆರಡೂ ಅಂತರ್ಗತವಾದಾಗ ಶಿವಶಕ್ತಿ ಯೋಗ ಆಗುತ್ತೆ. ಇದನ್ನೇ mahashivratri ಅಂತ ಕರೀತಾರೆ. ಈ mahashivratri ಹಬ್ಬದ ಬಗ್ಗೆ ಪೌರಾಣಿಕ ಸುಮಾರು ಪೌರಾಣಿಕ ಕಥೆಗಳಿವೆ. ಅವುಗಳಲ್ಲಿ ಕೆಲವನ್ನ ನಾನು ಇಲ್ಲಿ ಹೇಳ್ತೀನಿ. ಅದರಲ್ಲಿ ಶಿವಪುರಾಣದಲ್ಲಿ ಈ mahashivratri ಯನ್ನು ಯಾಕೆ ಆಚರಣೆ ಮಾಡ್ತಾರೆ ಅನ್ನೋದಕ್ಕೆ ಒಂದು ಸಣ್ಣ ಕತೆ ಇದೆ. ದೇವಲೋಕದಲ್ಲಿ ಒಂದ್ಸಲ ಬ್ರಹ್ಮ ಮತ್ತು ಶಿವ ಇಬ್ಬರ ಮಧ್ಯೆ ಒಂದು ವಾಗ್ವಾದ ಸ್ಟಾರ್ಟ್ ಆಗುತ್ತೆ. ಏನಪ್ಪ ಅದು ಅಂತ ಅಂದರೆ, ಇಬ್ಬರಲ್ಲಿ ಯಾರು ಶ್ರೇಷ್ಠರು ಅಂತ. ಆದರೆ ಆ ವಾಗ್ವಾದ ಮುಗಿಯೋದೇ ಇಲ್ಲ. ಇದು ದೇವತೆಗಳಿಗೆಲ್ಲ ತಲೆನೋವಾಗತ್ತೆ. ಇವರಿಬ್ರು ಜಗಳನ ಯಾರು ಬಿಡ್ಸೋಕ್ಕಾಗತ್ತೆ? ಸೊ ಆಗ ದೇವತೆಗಳೆಲ್ಲ ಪರಶಿವನ ಹತ್ರ ಮೊರೆ ಹೋಗ್ತಾರೆ. ಏನಂತ ಹೇಳ್ತಾರೆ, ಇವರಿಬ್ರು ಜಗಳನ ನೀವೇ ಬಿಡಿಸ್ಬೇಕು ಅಂತ. ಆಗ ಪರಶಿವ ಅಗ್ನಿಕುಂಭದ ರೂಪದಲ್ಲಿ ಅವರಿಬ್ರು ಮಧ್ಯೆ ಬರ್ತಾನೆ. ಬಂದು ನನ್ನ ಮೂಲ ಎಲ್ಲಿದೆ ಅಂತ ನೀವಿಬ್ಬರಲ್ಲಿ ಯಾರು ಕಂಡುಹಿಡಿತೀರಾ ಅವರೇ ಶ್ರೇಷ್ಠ ಅಂತ ಹೇಳ್ತಾನೆ. ಆಗ ಬ್ರಹ್ಮ ಹಂಸದ ರೂಪ ತಾಳಿ ಅಗ್ನಿಕುಂಭದ ಮೇಲ್ಗಡೆ ಹೋಗ್ತಾನೆ. ಅದೇ ರೀತಿ ವಿಷ್ಣು ಅಗ್ನಿಕುಂಭದ ಕೆಳಭಾಗ ಅಂದರೆ ಪಾತಾಳ ಲೋಕಕ್ಕೆ ಹೋಗ್ತಾನೆ. ವಿಷ್ಣು ವರಾಹ ರೂಪ ತಾಳಿ ಹೋಗ್ತಾನೆ ಪಾತಾಳ ಲೋಕಕ್ಕೆ. ಇವರಿಬ್ಬರಿಗೂ ಅವರು ಎಷ್ಟೇ ದೂರ ಹೋದ್ರೂ ಅವರಿಗೆ ಈ ಅಗ್ನಿಕುಂಭದ ಮೂಲ ಸಿಗೋದೇ ಇಲ್ಲ. ಹಾಗಿರ್ಬೇಕಿದ್ರೆ ಮೇಲ್ಗಡೆ ಹೋಗ್ತಿದ್ದಂತಹ ಬ್ರಹ್ಮನಿಗೆ ಒಂದು ಕೇದಿಗೆ ಪುಷ್ಪ ಈ ಅಗ್ನಿಕುಂಭದಿಂದ ಕೆಳಗಡೆ ಬೀಳ್ತಿರೋದು ಕಾಣಿಸುತ್ತೆ. ಆ ಕೇದಿಗೆ ಪುಷ್ಪನ ಬ್ರಹ್ಮ ಕೇಳ್ತಾನೆ, ಎಲ್ಲಿಂದ ಬೀಳ್ತಿದೀಯಾ ಅಂತ. ಆಗ ಅದೇಳುತ್ತೆ, ಶಿವನ ಶಿರದಿಂದ, ಅಂದರೆ ಅಗ್ನಿಕುಂಭದ ಶಿರದಿಂದ ಬೀಳ್ತಾ ಇದ್ದೀನಿ ಅಂತ ಹೇಳುತ್ತೆ. ಆಗ ಆ ಒಂದು ಕೇದಿಗೆ ಪುಷ್ಪವನ್ನು ತಗೊಂಡು ಬಂದು ಬ್ರಹ್ಮ, ನಾನು ಈ ಏನು ಮೂಲವನ್ನು ಕಂಡಿಡ್ದೆ ಅಂತ ಕೇದಿಗೆ ಪುಷ್ಪವನ್ನು ತೋರಿಸ್ತಾನೆ. ಆಗ ಶಿವನಿಗೆ ನಿಜ ಗೊತ್ತಿರುತ್ತೆ. ಸೊ ಅವನಿಗೆ ಕೋಪ ಬರುತ್ತೆ. ಶಾಪ ಕೊಡ್ತಾನೆ. ಏನಂತ ಅಂದರೆ, ನಿನ್ನನ್ನು ಯಾರೂ ಪೂಜೆ ಮಾಡದೇ ಇರೋ ಹಾಗಾಗಲಿ, ನಿನ್ನನ್ನು ಯಾರೂ ಪೂಜೆ ಮಾಡಬಾರ್ದು ಅಂತ ಶಾಪ ಕೊಟ್ಟು ಶಿವಲಿಂಗದ ರೂಪ ತಾಳಿ ಕೂತ್ಕೋತಾನೆ. ಸೊ ಅದರಿಂದ ಅವತ್ತಿನ ದಿನವನ್ನು mahashivratri ಅಂತ ಆಚರಣೆ ಮಾಡ್ಕೊಂಡು ಬರ್ತಾರೆ. ದೇವಾನು ದೇವತೆಗಳೆಲ್ಲ ಪರಶಿವನ ಪೂಜೆಯನ್ನು ಮಾಡಿ ಧ್ಯಾನ ಮಾಡಿ ಈ ರೀತಿ ಕಾಲವನ್ನು ಅವತ್ತಿನ ದಿನ ಕಳೀತಾರೆ ಅಂತ ಹೇಳ್ತಾರೆ. ಇನ್ನೊಂದು ಕತೆ ಹೇಳೋದಾದರೆ, ಹಿಮವಂತನ ಮಗಳಾದ ಗಿರಿಜೆ ಅಂದರೆ ಪಾರ್ವತಿ ಶಿವನನ್ನ ಮದುವೆಯಾದ ವಿವಾಹವಾದಂತಹ ದಿನ ಇವತ್ತು. ಸೊ ಶಿವಶಕ್ತಿಯರ ಮಿಲನ ಇವತ್ತಾಗತ್ತೆ. ಅದರಿಂದ ಇದನ್ನ mahashivratri ಅಂತ ಕೂಡ ಕರೀತಾರೆ ಅಂತ ಹೇಳ್ತಾರೆ.
ಅದೇ ರೀತಿ ಇನ್ನೊಂದು ಕತೆ ಇದೆ. ಸಮುದ್ರ ಮಂಥನ ಮಾಡಬೇಕಿದ್ರೆ ಬಂದಂತಹ ಹಾಲಾಹಲವನ್ನ ಅಂದರೆ ವಿಷವನ್ನ ಶಿವ ತಾನು ಕುಡಿದು ಜಗತ್ತನ್ನ ರಕ್ಷಣೆ ಮಾಡಿದ್ದು ಇದೇ ಶಿವರಾತ್ರಿಯ ದಿನ ಅಂತ ಹೇಳ್ತಾರೆ. ಇನ್ನು ವೈಜ್ಞಾನಿಕ ಮಹತ್ವವನ್ನು ನೋಡೋದಾದರೆ, ಭೂಮಿ ಮತ್ತು ಚಂದ್ರನ ಚಲನೆಯಿಂದಾಗಿ ಈ ಪ್ರಕೃತಿಯಲ್ಲಿ ವಿವಿಧ ರೀತಿಯ ವೈಪರೀತ್ಯಗಳಾಗುತ್ತೆ. ಅದರಲ್ಲಿ ಕಾಲದ ಒಂದು ಬದಲಾವಣೆ ಕೂಡ ಒಂದು. ಈ ಕಾಲ ಬದಲಾವಣೆ ಅಂದರೆ ಚಳಿಗಾಲ ಕಳೆದು ಬೇಸಿಗೆಗಾಲ ಪ್ರಾರಂಭವಾಗುವಂತಹ ಸಮಯ ಇದು. ಈ mahashivratri ಯ ದಿನ ಅಧಿಕವಾದಂತಹ ಚಳಿ ಇರುತ್ತೆ, ಸೂರ್ಯನ ಬಿಸಿಲು ಕಡಿಮೆ ಇರುತ್ತೆ, ಅಂದರೆ ಸೂರ್ಯನ ತಾಪ ಕಡಿಮೆ ಇರುತ್ತೆ. ಅದೇ ರೀತಿ ಚಂದ್ರನ ಪ್ರಕಾಶ ಕೂಡ ಕಡಿಮೆ ಇರುತ್ತೆ. ಈ ಗಾಢ ಚಳಿಯ ದಿನ ಏನು ಚಳಿಗಾಲದಲ್ಲಿ ಸಂಭವಿಸುವಂತಹ ಈ ಶೀತ, ಈ ಉಸಿರಾಟದ ಸಮಸ್ಯೆಗಳು ಉಲ್ಬಣ ಆಗುವಂತಹ ಸಮಯ. ಸೊ ಈ ಸಮಯದಲ್ಲಿ ನಾವು ಶಿವನಿಗೆ ಅಂದರೆ ಶಿವಲಿಂಗಕ್ಕೆ ಬಿಲ್ವಪತ್ರೆಯನ್ನು ಅರ್ಪಣೆ ಮಾಡ್ತೀವಿ ಈ ಹಬ್ಬದ ದಿನ. ಸೊ ಆ ಬಿಲ್ವಪತ್ರೆಯಲ್ಲಿ ಉಸಿರಾಟದ ಸಮಸ್ಯೆಗಳಿಗೆ ಔಷಧೀಯ ಗುಣ ಇರುತ್ತೆ ಅಂತ ಹೇಳ್ತಾರೆ. ಸೊ ಇದನ್ನು ಶಿವನಿಗೆ ಅರ್ಪಣೆ ಮಾಡುವಾಗ ನಾವು ಮೂಸಿ ಶಿವಲಿಂಗದ ಮೇಲೆ ಹಾಕೋದ್ರಿಂದ, ಎಸೆಯೋದ್ರಿಂದ ಅದರ ವಾಸನೆಯನ್ನು ನಾವು ತಗೊಂಡಾಗ ಅದರಿಂದ ಔಷಧೀಯ ಗುಣ ನಮ್ಮ ದೇಹಕ್ಕೆ ಪಾಸಾಗುತ್ತೆ ಅಂತ ಹೇಳ್ತಾರೆ. ಸೊ ಇದರಿಂದ ಇದರಿಂದ ಉಸಿರಾಟದ ಸಮಸ್ಯೆಗಳು ತಗ್ಗುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿ ಜಾಗರಣೆ ಮಾಡೋದು. ಈ ಜಾಗರಣೆ ಅಂದರೆ ಏನು? ಜಾಗೃತವಾಗಿರೋದು. ರಾತ್ರಿ ಹೊತ್ತು ಜಾಗರಣೆ ಮಾಡೋದ್ರಿಂದ ಏನು ಪ್ರಯೋಜನ ಅಂತ ಅಂದರೆ, ರಾತ್ರಿ ಅಂದರೆ ತಮೋಗುಣ ಅಂತ ಹೇಳ್ತಾರೆ. ತಮೋಗುಣ ಅಂತ ಅಂದರೆ ಈ ಅಜ್ಞಾನ, ಅಂಧಕಾರ, ನಿದ್ರೆ, ಆಲಸ್ಯ, ಈ ರೀತಿಯಾದಂತಹ ನಿಶೆ. ಸೊ ಇವುಗಳನ್ನು ತಡೆದು ನಾವು ಜ್ಞಾನದ ಕಡೆಗೆ, ಬೆಳಕಿನ ಕಡೆಗೆ ಸಾಕ್ತಾ ಇದ್ದೀವಿ ಅನ್ನೋ ಒಂದು ಕಲ್ಪನೆ ನಮ್ಮಲ್ಲಿ ಬರುತ್ತೆ. ಅಂದರೆ ತಮೋಗುಣಗಳನ್ನು ಪ್ರತಿಭಟಿಸುವುದೇ ಈ ಜಾಗರಣೆಯ ಪ್ರತೀಕ ಅಂತ ಹೇಳ್ಬೋದು. ಅದೇ ರೀತಿ ದೇವಸ್ಥಾನಗಳಲ್ಲಿ ಈ mahashivratri ಯ ದಿನ ಒಂದು ದಿನವನ್ನು ಮೂರು ಭಾಗ ಮಾಡಿ ಈ ರುದ್ರಾಭಿಷೇಕದ ಜೊತೆಗೆ ಪೂಜೆಗಳನ್ನು ಮಾಡ್ತಾರೆ. ಈ ರೀತಿ ಪೂಜೆಯನ್ನು ಮಾಡುವಾಗ ರುದ್ರ ನಮಕ ಚಮಕಗಳನ್ನು ಹೇಳ್ತಾರೆ. ಇದನ್ನ ಹೇಳುವಾಗ ಉಸಿರಾಟದಲ್ಲಿರು ಆಗುವಂತಹ ಏರಿಳಿತಗಳಿಂದ ಒಂದು ಶಕ್ತಿ ಉತ್ಪತ್ತಿಯಾಗತ್ತೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ನಮಕ ಚಮಕಗಳನ್ನು ಉಚ್ಚಾರಣೆ ಮಾಡುವಾಗ ಹೊರಡುವಂತಹ ತರಂಗಗಳಿಂದ, ಅಂದರೆ ಈ ವೇವ್ಸ್ಗಳಿಂದ, ವೈಬ್ಸ್ಗಳಿಂದ ದೇವಸ್ಥಾನದ ಆವರಣ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತೆ. ಅಷ್ಟೇ ಅಲ್ಲದೆ ಒಂದು ಆ ಪರಿಸರ ಶಕ್ತಿಯುತವಾಗುತ್ತೆ ಅಂತ ಹೇಳ್ತಾರೆ. ತಾತ್ವಿಕವಾಗಿ ನೋಡೋದಾದರೆ ಶಿವ ಅಂದರೆ ಜ್ಞಾನದ ಸಂಕೇತ, ಮತ್ತು ಶಿವ ಅನ್ನೋದು ತತ್ವ.
ನಮ್ಮೊಳಗಿರುವಂತಹ ಅಜ್ಞಾನವನ್ನು ಮೀರದೆ, ನಮ್ಮ ಹೊರಗಿರುವಂತಹ ಅಜ್ಞಾನವನ್ನು ಅರಿಯದೆ ನಾವು ಜ್ಞಾನ ಅನ್ನುವಂತಹ ಒಂದು ಚೈತನ್ಯವನ್ನು ತಲುಪೋದಿಕ್ಕೆ ಅಥವಾ ಸ್ಪರ್ಶ ಮಾಡೋದಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಈ ಶಿವ ತತ್ವ ಅಂದರೆ ಈ ಜ್ಞಾನವನ್ನು ನಾವು ಪಡಿಬೇಕಿದ್ರೆ, ಜ್ಞಾನದ ಬೆಳಕನ್ನು ಪಡಿಬೇಕಿದ್ರೆ ಅಂಧಕಾರವನ್ನು ಮೀರಿ ನಡಿಬೇಕು. ಈ mahashivratri ಯ ದಿನ ಉಪವಾಸ, ಜಾಗರಣೆ, ಧ್ಯಾನ, ಪೂಜೆ ಈ ರೀತಿ ಆಧ್ಯಾತ್ಮಿಕವಾಗಿ ದಿನವನ್ನು ಕಳೆಯೋದ್ರಿಂದ ನಮ್ಮಲ್ಲಿರುವಂತಹ ಅಜ್ಞಾನ, ಆಲಸ್ಯ ಇವುಗಳಿಗೆ ವಿರುದ್ಧವಾಗಿ ಒಂದು ದಿನವನ್ನು ಕಳೆದಂತಾಗತ್ತೆ. ನಮ್ಮ ಮನಸ್ಸನ್ನು, ನಮ್ಮ ಪ್ರಜ್ಞೆಯನ್ನು ಜ್ಞಾನದ ಸಂಕೇತವಾದ ಶಿವನ ಧ್ಯಾನದೊಂದಿಗೆ ಆ ಒಂದು ಜ್ಞಾನದ ಬೆಳಕಿನ ಕಡೆಗೆ ಹರಿಯುವಂತೆ ಮಾಡ್ಬೋದು. ಏನಂತೀರಿ?